Guarantee, guarantee, guarantee. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಭಾರತ ಮೂಲದ ಗಗನಯಾತ್ರಿ sunita williams ಅವರು ಹಲವು ತಿಂಗಳಿನಿಂದ ಬಾಹ್ಯಾಕಾಶದಲ್ಲೇ ಸಿಲುಕು ಬಿಟ್ಟಿದ್ದಾರೆ. ಈ ವಿಷಯ ನಿಮ್ಗೆ ಗೊತ್ತೇ ಇದೆ. ಆದ್ರೆ sunita williams ಅವರನ್ನ ಫೆಬ್ರವರಿ 2025ರಲ್ಲಿ ಭೂಮಿಗೆ ಕರೆತರ್ತೀವಿ ಅಂತ ನಾಸಾ ಹೇಳಿತ್ತು. ಆದ್ರೆ ನಾಸಾ ಈಗ ಮತ್ತೊಂದು ಬಿಗ್ ಶಾಕ್ ಅನ್ನ ನೀಡಿದೆ. ಇಷ್ಟು ತಿಂಗಳಿನಿಂದ ಬಾಹ್ಯಾಕಾಶದಲ್ಲೇ ಇದ್ದಾರೆ. ಅವರ ಊಟದ ಪರಿಸ್ಥಿತಿ ಹೇಗಿದೆ, ಅವರ ಆರೋಗ್ಯದ ಸ್ಥಿತಿಗತಿಗಳು ಹೇಗಿದೆ, ಇದರ ಜೊತೆಯಲ್ಲಿ ಫೆಬ್ರವರಿಯಲ್ಲಿ ಬರ್ತಾರೆ ಅನ್ನೋ ವಿಶ್ವಾಸವನ್ನ ಕೊಟ್ಟಿದ್ರು ಕೂಡ ಮತ್ತೆ ವಿಳಂಬ ಆಗ್ತಿದೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಿರುವ ಗಗನಯಾತ್ರಿ sunita williams ಭೂಮಿಗೆ ವಾಪಸ್ ಬರುವ ಬಗ್ಗೆ ಕಳೆದ 1.5 ತಿಂಗಳಿನಿಂದ ನಾಸಾವು ಒಂದಲ್ಲ ಒಂದು ಅಪ್ಡೇಟ್ ಅನ್ನ ನೀಡ್ತಾ ಇದೆ. ಆದ್ರೆ ಇದೀಗ sunita williams ಭೂಮಿಗೆ ಮರಳುವುದು ಮತ್ತಷ್ಟು ವಿಳಂಬ ಆಗುತ್ತೆ ಅಂತ ಶಾಕಿಂಗ್ ನ್ಯೂಸ್ ಒಂದನ್ನ ಕೊಟ್ಟಿದೆ ನಾಸಾ. ಜೂನ್ 5ರಂದು ಅಮೆರಿಕ ಮೂಲದ ಬುಚ್ ವಿಲ್ಮರ್ ಜೊತೆ ಬಾಹ್ಯಾಕಾಶ ಯಾನವನ್ನ ಕೈಗೊಂಡಿದ್ದ ಭಾರತೀಯ ಮೂಲದ sunita williams ಇನ್ನೂ ಕೂಡ ಮರಳಲಿಲ್ಲ. ತಾಂತ್ರಿಕ ಸಮಸ್ಯೆಯ ಕಾರಣಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ತಮ್ಮ ಸಹೋದ್ಯೋಗಿಯೊಂದಿಗೆ ಗಗನಯಾತ್ರಿ sunita williams ಬಾಹ್ಯಾಕಾಶದಲ್ಲೇ ಉಳಿದುಕೊಂಡಿದ್ದಾರೆ. ಭೂಮಿಗೆ ಯಾವಾಗ ಮರಳುತ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಸಾವು ಅಪ್ಡೇಟ್ ಒಂದನ್ನ ನೀಡಿದೆ. ಕೆಲವು ತಿಂಗಳ ಹಿಂದೆಯಷ್ಟೇ ನಾಸಾ ಒಂದು ಅಪ್ಡೇಟ್ ಅನ್ನ ಕೊಟ್ಟಿತ್ತು. ಇಬ್ಬರು ಗಗನಯಾತ್ರಿಗಳು ಭೂಮಿಗೆ ಮರಳಿ ತರುವ ಕುರಿತು ನಾಸಾ ಘೋಷಣೆ ಮಾಡಿತ್ತು. 2025ರ ಫೆಬ್ರವರಿ ತಿಂಗಳಲ್ಲಿ ಮತ್ತೆ ಭೂಮಿಗೆ ಕರೆತರ್ತೀವಿ ಅಂತ ಹೇಳಿತ್ತು. ಆದ್ರೆ ಈಗ ಮತ್ತೊಂದು ಪ್ರಮುಖ ಘೋಷಣೆ ಮಾಡಿದೆ ನಾಸಾ. ಇಬ್ಬರು ಗಗನಯಾತ್ರಿಗಳನ್ನ ಭೂಮಿಗೆ ಕರೆತರುವ ಪ್ರಕ್ರಿಯೆ ಮತ್ತಷ್ಟು ವಿಳಂಬ ಆಗುತ್ತೆ ಅಂತ. ಇನ್ನು ನಾಸಾ ಹೇಳಿಕೆಯ ಪ್ರಕಾರ 2025ರ ಮಾರ್ಚ್ ಅಂತ್ಯದವರೆಗೂ ಕೂಡ ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲೇ ಇರಬೇಕಾಗುತ್ತಂತೆ. ಈ ಸುದ್ದಿ ಹೊರಬರ್ತಿದ್ದಂತೆ ಸಾಕಷ್ಟು ಕಳವಳಗಳು ಶುರುವಾಗಿದೆ. sunita williams ಅವರ ಆರೋಗ್ಯದ ಬಗ್ಗೆ ಈಗ ಭಾರೀ ಕುತೂಹಲ ಮೂಡ್ತಾ ಇದೆ. ಇದೀಗ sunita williams ಅವರು ಮರಳುವುದು ಮತ್ತಷ್ಟು ವಿಳಂಬ ಆಗಿರೋ ಕಾರಣಕ್ಕೆ ಅವರ ಆರೋಗ್ಯ ಕಾಳಜಿಯ ಬಗ್ಗೆ ಗಂಭೀರ ಪ್ರಶ್ನೆ ಉದ್ಭವಿಸಿದೆ. ಯಾವುದೇ ಹಾನಿ ಇಲ್ಲದೆ ಆದಷ್ಟು ಬೇಗ sunita williams ಭೂಮಿಗೆ ಬರಲಿ ಅಂತ ಅನೇಕರು ಪ್ರಾರ್ಥಿಸುತ್ತಿದ್ದಾರೆ. ಗಗನಯಾತ್ರಿಗಳಾದ sunita williams ಮತ್ತು ಬುಚ್ ವಿಲ್ಮರ್ ಅವರು ಈ ವರ್ಷ ಜೂನ್ 6ರಂದು ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿದ್ರು. ಕೆಲಸ ಮುಗಿಸಿ ಒಂದೇ ಒಂದು ವಾರದಲ್ಲಿ ಭೂಮಿಗೆ ಮರಳಬೇಕಾಗಿತ್ತು. ಆದ್ರೆ ತಾಂತ್ರಿಕ ದೋಷದ ಕಾರಣದಿಂದ ಅಲ್ಲೇ ಉಳಿದು ಹಲವು ಬಾರಿ ಭೂಮಿಗೆ ಬರ್ತಾರೆ ಬರ್ತಾರೆ ಅಂತ ದಿನಾಂಕಗಳನ್ನ ನಾಸಾ ಅಪ್ಡೇಟ್ ಮಾಡ್ತಾನೆ ಇದೆ. ಆದರೆ ಸದ್ಯ ಈಗ ಈ ಸಮಸ್ಯೆಯನ್ನ ಪರಿಹರಿಸಲು ಸಾಧ್ಯವಾಗದ ಕಾರಣಗಳು ಕಂಡು ಬರ್ತಿದೆ. ಹೀಗಾಗಿನೇ ಗಗನಯಾತ್ರಿಗಳನ್ನ ಬಾಹ್ಯಾಕಾಶದಲ್ಲೇ ಬಿಟ್ಟು ಸ್ಟಾರ್ ಲೈನರ್ ಭೂಮಿಗೆ ಮರಳಿತು. ಆದ್ರೆ ನಾಸಾ ಈಗ ಕೊಟ್ಟಿರುವ ಘೋಷಣೆಯ ಪ್ರಕಾರ ಮಾರ್ಚ್ ಅಂತ್ಯದವರೆಗೂ ಕೂಡ ಬಾಹ್ಯಾಕಾಶದಲ್ಲೇ ಉಳಿಯಬೇಕಾಗತ್ತೆ ಸುನಿತಾ ವಿಲಿಯಮ್ಸ್ ಅವರು. ಹೀಗಾಗಿ ಅವರು ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗದೆ ನೆಮ್ಮದಿಯಿಂದ ಆರಾಮಾಗಿ ಭೂಮಿಗೆ ಬರಲಿ ಅನ್ನೋದು ಎಲ್ಲರ ಆಶಯ. ನೋಡಿದ್ರಲ್ಲ ವೀಕ್ಷಕರೇ, ಜಗತ್ತಿನಲ್ಲಿ ನಾವೇ ಮೊದಲು, ವೈಜ್ಞಾನಿಕವಾಗಿ ನಾವು ಬೆಳೆದು ಬಿಟ್ಟಿದ್ವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಹೋಗಿ ಎಡವಟ್ಟನ್ನ ಮಾಡ್ತಾ ಇದೆಯಾ ನಾಸಾ? ಕೇವಲ ಹಲವು ತಿಂಗಳಿಗಂತ ಹೋಗಿರುವಂತಹ ಸುನಿತಾ ವಿಲಿಯಮ್ಸ್ ಅವರು ಅಲ್ಲೇ ಸಿಲುಕು ಬಿಟ್ಟಿದ್ದಾರೆ. ಇನ್ನು ಫೆಬ್ರವರಿಯಲ್ಲಿ ಬರ್ತಾರೆ ಅನ್ನುವಂತಹ ವಿಶ್ವಾಸವನ್ನ ಕೊಟ್ಟಿತ್ತು ನಾಸಾ. ಆದ್ರೆ ಈಗ ಮತ್ತೊಂದು ಶಾಕ್ ಕೊಟ್ಟಿದೆ. ಫೆಬ್ರವರಿಯಲ್ಲ, ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ನಲ್ಲಿ ಅವರನ್ನ ಕರೆತರಲಾಗತ್ತೆ ಅನ್ನೋ ಮಾತುಗಳನ್ನ ಹೇಳಿದೆ. ಒಟ್ಟಲ್ಲಿ ಸುನಿತಾ ವಿಲಿಯಮ್ಸ್ ಆರೋಗ್ಯಕರವಾಗಿ ಆರಾಮಾಗಿನೇ ಭಾರತಕ್ಕೆ ಮರಳಿ ಅನ್ನೋದು ಅನೇಕರ ಆಶಯ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.